K V ರಾಜುದು ಒಂಥರ ಕೆಲವೆಲ್ಲ ವಿಚಿತ್ರ. ಅವನು ಇದು ಬೇಕು ಅಂದ್ರೆ ಅದು ಬೇಕಷ್ಟೆ, ಅದಿಲ್ದಲೇನೋ ಮಾಡ್ಬೋದು. ಇಲ್ಲ, ಅವ್ನು ನನಗೆ ಅವ್ನು ಶೂಟ್ ಮಾಡಿದ್ರೆ ಗ್ಲಾಸ್ ಹೊಡಿಬೇಕು ನೀನು. ಅವನು ಶಿಫ್ಟಿಂಗ್ ಶಾಟ್ಗಳು ಜಾಸ್ತಿ ಇದೆ. ಅವನು ಬುಲೆಟ್ ಶೂಟ್ ಮಾಡಿದ ತಕ್ಷಣ ಶಿಫ್ಟ್ ಮಾಡಿ ಗ್ಲಾಸಿಗೆ ಬಂದು ಹೊಡಿತದೆ ಅಂತೇಳಿ ಅವನೊಂಥರ ಶಾಟ್ಗಳು. ನನಗೆ ಗೊತ್ತಿದ್ದಂಗೆ ಅವ್ರ ಥರ ಶಾಟ್ಗಳು ಇಡೋ ಅಂಥ ವ್ಯಕ್ತಿ ಒಬ್ಬ ಡೈರೆಕ್ಟರ್ನ ನಾನು ಇದುವರೆಗೂ ನೋಡಿಲ್ಲ, ಇದುವರೆಗೂ ನನ್ನ ಕಣ್ಣಿಂದ ನೋಡಿಲ್ಲ, ನಾನು ಎಲ್ಲೂ ಕೆಲಸ ಮಾಡಿಲ್ಲ. ಅಂಥ ಒಂದು ಮೆಮೊರಿ ಮತ್ತು ಥಾಟು ಬರೋದು ಕೆ ವಿ ರಾಜುಗೊಬ್ಬನಿಗೇನೆ.
ಬಟ್ ಇವಳು ಹೆಂಗ್ ಒಪ್ಕೊಂಡ್ಲ ಸೀನ್ ಮಾಡಕ್ಕೆ ದೀಪಿಕಾ?
ಅಂದರೆ ಅದರಲ್ಲಿ ದೇವರಾಜ ಬಂದು ಕಾಲಿರೋದಿಲ್ಲ. ದೇವರಾಜು ಅವಳು ಆಸ್ಪತ್ರೆಯಿಂದ ಕರ್ಕೊಂಡೋಗಿ ಸಾಕಿರ್ತಾನೆ. ಅಲ್ಲೇನಾಗುತ್ತೆ ಅಂದರೆ ನಮ್ಮ ಶಶಿಕುಮಾರು ಮತ್ತು ಇವಳು ಡಿಸ್ಕೋ ಶಾಂತಿ ಇಬ್ಬರು ಬರ್ತಾರೆ. ಬಂದರೆ ಅಲ್ಲಿ ಒಂದು ಬ್ಯೂಟಿಫುಲ್ ಆ್ಯಕ್ಷನ್ ಮಾಡಬೇಕು. ಆ್ಯಕ್ಷನ್ ಮಾಡುವಾಗ ಅವಳನ್ನ ಇದು ಮಾಡ್ತಾರೆ. ಆಗ ಅವ್ರಿಗೆ ಒರಿಜಿನಲ್ ಏನಾಗಿತ್ತು ಅಂತ ಆವಾಗ ದೇವರಾಜ ಆ್ಯಕ್ಷನ್ ಮಾಡ್ಬಿಟ್ಟು ಇದು ಮಾಡ್ತಾನೆ. ಅದು ಅವಳಿಗೆ ಆ ಸೀನ್ ಇದೆಯಲ್ಲ, ಆ ಸೀನ್ ಮೈಂಡಿಗೆ ಅವಳು ರೇಪ್ ಸೀನ್ ಅನ್ನೋ ಅನ್ನಿಸ್ಲಿಲ್ಲ ಅವಳಿಗೆ, ಇದು ನ್ಯಾಚುರಲ್ ಸೀನು ಅಂತೇಳಿ ಅನ್ನಿಸ್ತು. ಆಮೇಲೆ ಕೆ ವಿ ರಾಜ್ ಕತೆ ಹೇಳೋ ಸ್ಟೈಲು ಕೂಡ ಅಷ್ಟೇ, ನ್ಯಾಚುರಲ್ ಆಗಿ ಹೇಳ್ತಾನೆ ಹೊರತು ಅನ್ನೆಸೆಸರಿ ಇತ್ತು ಅಂತ ಏನಿಲ್ಲ. ನನಗೆ ಗೊತ್ತಿದ್ದಂಗೆ ಅವ್ನು ಮಾಡಿದ ಸಿನಿಮಾಗಳಲ್ಲಿ ಆಲ್ಮೋಸ್ಟ್ ಆಲ್ ಸಿನಿಮಾಗಳು ಇಟ್ಟು, ಒಂದೇ ಎರಡು ಫ್ಲಾಪ್ ಇರ್ಬೋದು ಅಷ್ಟೇ. ಆಲ್ಮೋಸ್ಟ್ ಆಲ್ ಸಿನಿಮಾಗಳು ನಾನು ಅಷ್ಟೇ ಒಂದೇ ಎರಡು ಸಿನಿಮಾ ಬಿಟ್ಟಿರೋದಷ್ಟೇ ಅವನ ಜೊತೆ. ಈ ಬೇರೆ ಇನ್ನೆಲ್ಲ ಸಿನಿಮಾಗಳು ನಾನೇ ಮಾಡಿರೋದು. ಕೆ ವಿ ರಾಜು ಅಂದರೆ ಕೃಷ್ಣ, ಕೃಷ್ಣ ಇದ್ದೇ ಇರ್ತಾನಲ್ಲಿ ಅಂತ ಹೇಳ್ಬಿಟ್ಟು ಮೈಂಡಲ್ಲಿ ಫಿಕ್ಸ್ ಇತ್ತು. ಅವ್ನು ಕ್ಯಾಮ್ರಾಮನ್, ಡೈರೆಕ್ಟರ್ ಕ್ಯಾಮ್ರಾಮನ್ ಅಂದ್ರೆ ಅವರಿಬ್ಬರು. ನನಗೆ ಗೊತ್ತಿದ್ದಂಗೆ ಎಷ್ಟೋ ಡೈರೆಕ್ಟರ್ಗಳು, ಎಷ್ಟೋ ಕ್ಯಾಮ್ರಾಮನ್ಗಳು, ಎಷ್ಟೋ ಹೀರೋಗಳು ಸೆಟ್ಟಿಗೆ ಬಂದು ನೋಡ್ತಾ ಶೂಟಿಂಗ್ ನೋಡ್ತಾ ಈ ಬೇಡಪ್ಪ ಜಾಸ್ತಿ ಹೊತ್ತು ಇಲ್ಲಿರೋದು ಬೇಡ ಅಂತ ಹೋಗಿರೋದು ಇದುಂಟು. ಅಂದರೆ ಮಾತ್ ಸ್ಟೈಲ್ ಇದೆಯಲ್ಲ, ಕೆ ವಿ ರಾಜು ರಫ್ ಆಗಿರುತ್ತೆ. ವಿಷ್ಣು ಸರ್ ಎಷ್ಟೋ ಸರಿ ಅವನ ಕೈ ಸಿನಿಮಾ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಬಟ್ ಅವನ ಬಿಹೇವಿಯರ್ ನೋಡ್ಬಿಟ್ಟು ಮಗ ನಮ್ಗೆಲ್ಲಿ ಈ ಥರದ್ದು ಮಾತಾಡ್ಬಿಡ್ತಾರೋ, ಬೇಡಪ್ಪ ಯಾಕೆ ಬೇಕು ಅಂತೇಳಿ ಸಿನಿಮಾ ಬಿಟ್ರು ಅವರು. ಅಷ್ಟು ಇದು. ಬಟ್ ಅಂಬರೀಷ್ ಏನಕ್ಕೆ ಅಂತ ಮಾಡ್ದ ಅಂತ ಹೇಳಿದ್ರೆ ಅವ್ರವರು ನಮ್ಮವನು ನಮ್ಮ ಒಂದು ಇದು ಅಂತ ಹೇಳ್ಬಿಟ್ಟು. ಆಮೇಲೆ ಅಂಬರೀಷಿಗೆ ಒಂದು ಏನಪ್ಪ ಅಂತ ಹೇಳಿದ್ರೆ, ಇಂದ್ರಜಿತ್ ರೀ ಲೈಫ್ ಕೊಡ್ತಲ್ಲ, ಅದೊಂದು ಪ್ರೀತಿ ಇತ್ತು. ಒಂದು ಸಿಲ್ವರ್ ಜುಬ್ಲಿ ಸಿನಿಮಾ ಅದು, ಮಂಡ್ಯದಲ್ಲಿ ಸಿಲ್ವರ್ ಜುಬ್ಲಿ ಸಿನಿಮಾ ಅದು ಒಂದು ಫಂಕ್ಷನ್ ಮಾಡಿದ್ರು. ಇನ್ನು ಅವ್ರ MLA ಅದು ಇದು ಏನು ರಾಜಕೀಯಕ್ಕೆ ಇರಲಿಲ್ಲ.
ಇಂದ್ರಜಿತ್ ಫಂಕ್ಷನ್ನ ನಾನು ಮಂಡ್ಯದಲ್ಲೇ ಮಾಡಬೇಕು ಅಂತೇಳಿ ಹಠ ಹಿಡಿದ್ಬಿಟ್ರು. ಅದೆಷ್ಟೇ ಇದಾದರೂ ಕೂಡ ಅದು ನಾನೇ ನೋಡ್ಕೊತೀನಿ ಹೊರತು ಬೇರೆ ಏನು ಇದು ಬೇಕಾಗಿಲ್ಲ ನನಗೆ. ನನ್ನ ಡೈರೆಕ್ಟ್ರು ಕ್ಯಾಮ್ರಾಮನ್ ಇಬ್ಬರು ಬರಬೇಕು, ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ನ ಕ್ಯಾಮ್ರಾಮನ್ನು ನನ್ನ ಡೈರೆಕ್ಟ್ರ್ ಬರಬೇಕು, ಅವರಿಬ್ಬರು ನನ್ನ ರೈಟ್ ಲೆಫ್ಟು ಅಂತೇಳಿ ಅಲ್ಲಿ ಫಂಕ್ಷನ್ ಮಾಡಿದ್ರು. ಆ ಫಂಕ್ಷನಿಗೆ ಕರ್ಕೊಂಡು ಹೋಗಿದ್ದ ಸ್ಟೈಲ್ ಹೇಳ್ತೀನಿ ನಾನು ನಿಮಗೆ, ಯಾವ ಥರ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರೆ, ಈ ಗವರ್ನರ್ ಹೋಗ್ಬೇಕು ಅಂದರೆ ಒಂದು ಎಷ್ಟೋ ಬೈಕು ಎಷ್ಟೋ ಕಾರು ಏನೋ ಇದು ಹೋಗುತ್ತಲ್ಲ, ಅಲ್ಲಿಂದ ಮಂಡ್ಯ welcome Mandya ಅಂತ ಅಲ್ಲಿಂದ ನಮ್ಮನ್ನ ಜೀಪಲ್ಲಿ ಕರ್ಕೊಂಡು ಹೋದ್ರು. ಮಧ್ಯ ಅಂಬರೀಷ್ ನಿಂತ್ಕೊಂಡ್ರು, ಆ ಕಡೆ ಈ ಕಡೆ ನಮ್ಮ ನಿಲ್ಲಿಸ್ಕೊಂಡು ಆ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋದ್ರು. ಇಡೀ ರೋಡ್ ರೋಡ್ ರೋಡ್, ಆ ರೋಡ್ ಗೊತ್ತಲ್ಲ ನಿಮಗೆ, ಮೈಸೂರು ರೋಡ್ ಯಾವ ಥರ ಇರ್ತದೆ ಅಂತೇಳಿ. ಆ ಸಂಜೆ ಟಾಕೀಸ್ ಪಕ್ಕದಲ್ಲಿ ಇನ್ನೊಂದು ಹಿಂದ್ಗಡೆ ಒಂದು ಥಿಯೇಟ್ರ್ ಇದೆ, ಮಹಾವೀರ ಏನೋ ಒಂದು ಥಿಯೇಟ್ರ್ ಇದೆ, ಮಹಾವೀರ ಅಲ್ಲ ಏನೋ ಇನ್ನೊಂದು ಯಾವುದೋ ಒಂದು ಸ್ಮಾಲ್ ಥಿಯೇಟ್ರ್ ಇದೆ, ಅಲ್ಲಿ ಫಂಕ್ಷನ್. ಅಲ್ಲಿ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಸ್ಟೇಜ್ ಹತ್ತಾ ಇದ್ದೀವಿ, ಬೆಳ್ಳಿ ರಥದಲ್ಲಿ ಸಾಂಗ್ ಸ್ಟಾರ್ಟ್ ಆಯಿತು ಸ್ಕ್ರೀನಲ್ಲಿ. ಯಾವ ಥರ ಕೂಗಾಟ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ, ರೋಡಲ್ಲಿ ಒಂದು 10,000 ಜನ ಇದ್ದಾರೆ, ಫುಲ್ ರೋಡು. ಥಿಯೇಟ್ರಲ್ಲಿ ಒಂದು 2,000 3,000 ಜನ ತುಂಬಿಟ್ಟಿದ್ದಾರೆ, ಎಲ್ಲ ಸ್ಟ್ಯಾಂಡಿಂಗೆ. ಆ ಕಣ್ಣು ಇವತ್ತಿಗೂ ನನಗೆ ಹಬ್ಬ ಆ ಥರದಲ್ಲಿ, ಏನೇ ಇದೆಲ್ಲ ನಾವು ಮಾಡಿದ ನಿಜನಾ ನಾವೇನಾ ಅನ್ನೋದು ಇವತ್ತಿಗೂ ಒಂದೊಂದ್ಸಾರಿ ಎಲ್ಲೋ ಒಂದ್ಸಾರಿ ಯೋಚನೆ ಮಾಡ್ತಾ ಇದ್ರೆ ನನ್ಗೆ ಅನಿಸ್ತಾ ಇರ್ತದೆ. ನನ್ನ ಮಗ ಒಂದೊಂದ್ಸಾರಿ ಬಂದು ಹೇಳ್ತಾ ಇರ್ತಾನೆ, ಇವತ್ತು ನಿನ್ನ ಫ್ರೆಂಡ್ ಸಿಕ್ಕಿದ್ರು ಈ ಥರ ಹೇಳ್ತಾ ಇದ್ರು ಅಂತ. ಅವನು ಒಂಥರ ಹೆಮ್ಮೆ ಇರುತ್ತೆ, ನಮ್ಮಪ್ಪ ಈ ಥರನಾ ಅಂತೇಳಿ. ಅದು ಕೆಲವು ಟೈಮ್ ಎಷ್ಟೋ ಕಡೆ ಆ ಥರದ್ದು ನಡೆದಿದೆ, ಮಾತಾಡಿದ್ದಾರೆ. ಆ ಥರದ್ದು ಅಂಬರೀಷು ಅಲ್ಲಿ ಮಾಡಿದ್ರು. ಮಾಡಿದ್ಮೇಲೆ ಅವ್ರಿಗೆ ಅನ್ನಿಸ್ತು, ಆವಾಗ ಅವರು ಎಲೆಕ್ಷನ್ ಕ್ರೌಡ್ ಈ ಥರ ಇದೆ ಅನ್ನೋದು ಅವ್ರಿಗೆ ಮೈಂಡಿಗೆ ಬಂದಿದ್ದು ಅನಿಸುತ್ತೆ ನನಗೆ. ಅಲ್ಲಿಂದ ಎಲೆಕ್ಷನ್ ವಿಷಯ ಅದು ಇದು ಇದು ಮಾಡಿದ್ರು. ಅದಕ್ಕೆ ಅದಾದ್ಮೇಲೆ ನಾವು ಕದನ ಮಾಡಿದ್ವು, ಆಮೇಲೆ ಇನ್ನೊಂದು ಯಾವುದೋ ಒಂದು ಮಾಡಿದ್ವು, ಎರಡು ಪಿಕ್ಚರ್ ಮಾಡಿದ್ವು. ಅಲ್ಲಿ ಕದನದಲ್ಲಿ ನಮಗೆ ಸ್ವಲ್ಪ ಕ್ಲಾಶ್ ಆಯಿತು ಅಂಬರೀಷ್ ಅವ್ರಿಗೂ ನಮಗೆ. ಅಂದರೆ ಕದನ ಶೂಟಿಂಗ್ ಮಾಡ್ತಾಯಿದ್ದು, ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅವತ್ತು ಭಾನುವಾರನೇ ಏನೋ ರೇಸ್ ಇತ್ತು. ಅವರು ಸ್ವಲ್ಪ ರೇಸ್ ಹುಚ್ಚು ಜಾಸ್ತಿ, ಅವ್ರು 2 ಗಂಟೆಗೆ ಹೋಗ್ಬೇಕು. ಸೊ ನಾನು ಕೆ ವಿ ರಾಜ್ ಹತ್ರ ಮಾತಾಡೋಕ್ಕೆ ಭಯ ಅವ್ರಿಗೆ. ನನ್ನ ಹತ್ರ ಹೇಳಿದೆ, ಲವ್ ನಿಮ್ಮವನ್ಗೆ ಹೇಳೋ 2 ಗಂಟೆ ಬಿಡೋಕ್ಕೆ ಹಂಗೆ ಹಿಂಗೆ ಅಂದರು. ನಾನು ಹೋಗಿ ನಮ್ಮವನಿಗೆ ಹೇಳಿದೆ, ಅವನು ಇಲ್ಲ ಇವಾಗಲೇ ಹೋಗ್ಬಿಡ್ಲಿ, ಒಂದೇ ಶಾಟು ಮಾಡ್ಬಿಟ್ಟು ಹೋಗಕ್ಕೆ ಹೇಳು ಅಂತ ಹೇಳಿದ್ರು. ಇವರು ಹುಮ್ಮಸ್ಸಲ್ಲಿ ಎಸ್ ಅಂದ್ಬಿಟ್ರು. ನೋಡಿದ್ರೆ ಕೆ ವಿ ರಾಜು ಡೈಲಾಗ್ ಎಲ್ಲ ಮಾತಾಡೋದಕ್ಕೆ ಇವತ್ತಿಗೂ ನನಗೆ ಗೊತ್ತಿದ್ದಂಗೆ ದೇವರಾಜ್ ಅವ್ರೊಬ್ಬರೇ ಮಾತಾಡೋದು. ದೇವರಾಜ್ ಸರು ಸ್ವಲ್ಪ ಹಿಡಿತದಲ್ಲಿ ಮಾತಾಡೋದು, ಸ್ಟೇಜ್ ಆರ್ಟಿಸ್ಟ್ ಬೇರೆ ಅವನು ಮಾತಾಡ್ತಾನೆ, ದೇವರಾಜ್ ಒಬ್ಬರೇ ಮಾತಾಡೋದು. ಅಲ್ಲೇನೋ ಡೈಲಾಗ್, ಆ ಡೈಲಾಗ್ಗಳು ಕೆ ವಿ ರಾಜ್ ಬರ್ದಿರೋ ಡೈಲಾಗ್ಗಳನ್ನ ಮಾತಾಡೋದು ಅಂದರೆ ಈಸಿಯಾಗಿ ಮಾತಾಡೋದು ಅಂದ್ರೆ ದೇವರಾಜ್ ಅವ್ರೊಬ್ಬರೇ. ಅವರು ಬಾಯಟ್ ಮಾಡ್ಕೊಂಡೆ ಮಾತಾಡೋದು, ಬಟ್ ಅವ್ರು ಬಿಟ್ಟರೆ ಫ್ರೀಯಾಗಿ ಇನ್ಯಾರು ಮಾತಾಡೋದಿಲ್ಲ ಪೇಜ್ ಗಟ್ಟಲೆ. ಇವ್ರೇನು ಮಾಡ್ಬಿಟ್ರು, ಒಂದು ಶಾರ್ಟಲ್ಲಿ ಮಾತು ಮಾಡ್ಬಿಟ್ಟು ಕೇಳೋ ಅಂತೇಳಿ 3 ಪೇಜ್ ಡೈಲಾಗ್ ಅವ್ರಿಗೆ ಕೊಟ್ಬಿಟ್ರು. ಇವರು ಹೊಡಿತಾರೆ ಹೊಡಿತಾರೆ ಹೊಡಿತಾರೆ, ಏನು ಮಾಡಿದ್ರು ಆಗ್ತಾ ಇಲ್ಲ. ಒಂದು 3 ಟೇಕು, 4 ಟೇಕು, 5 ಟೇಕು, 6 ಟೇಕು, ಕ್ಯಾನ್ಗಳು ಖಾಲಿ ಆಗಕ್ಕೆ ಸ್ಟಾರ್ಟ್ ಮಾಡ್ತು. ಅವನು ವೇಣು ಬಂದ್ಬಿಟ್ಲು, ಏನು ನಿಮ್ಮಿಬ್ಬರು ಜಿದ್ದಿನಲ್ಲಿ ನನ್ನನ್ನು ಹಾಳು ಮಾಡ್ತಾ ಇದ್ದೀರಾ, ನೋಡ್ಕೊಂಡ್ರಲ್ಲ ಅಂತೇಳಿ. ಅವಾಗ ನೆಗೆಟಿವ್ ಅಲ್ವಾ. ಸರಿ, ಆಮೇಲೆ ನಾನು ಹೇಳ್ದೆ, ಒಂದು ಕೆಲಸ ಮಾಡು ಬಸ್, ಈ ಡೈಲಾಗ್ ನೀನು ಯಾವ್ದು ಬರೋದಿಲ್ವೋ ಅಲ್ಲಿ ರೌಂಡ್ ಹಾಕ್ಕೊಂಡು ಹೋಗ್ಬಿಡು, ಹಾಗೆ ಹೇಗೆ ಅಂದೆ. ಆಮೇಲೆ ಇವ್ರು ನಮ್ಮ ಕೆ ವಿ ರಾಜುಗೆ ಹೇಳ್ದೆ, ಬಿಟ್ಬಿಡು ಸುಮ್ಮನೆ ಆಟ ಮಾಡಬೇಡ, ರೌಂಡ್ ಹಾಕೊಂಡು ಮಾತಾಡ್ಕೊಂಡು ಹೋಯ್ತಾನೆ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ಕಾಂಪ್ರಮೈಸ್ ಆದ್ರು. ಬಟ್ ಅವ್ನು ಜಿದ್ದಿಟ್ಕೊಂಡು
ಯಾರು? ಅಂಬರೀಷ್ ಫ್ಯಾಮಿಲಿ.
ಅಂಬರೀಷ್ ಅವರು ಕೆ ವಿ ರಾಜ್ ಮೇಲೆ ಮಗ ಬೇಕು ಅಂತ 9 ಟೇಕ್ ನನ್ನ ಕೈಲಿ ಮಾಡಿಸ್ಬಿಟ್ನಲ್ಲ ಅಷ್ಟು ಜನ ಮುಂದೆ ಅನ್ನೋದು ಒಂದು ಜಿದ್ದಾಗೋಗ್ಬಿಡ್ತು.
ಪಬ್ಲಿಕ್ ಅಲ್ಲಿ ಆಗಿದೆ ಅದು.
ಇಲ್ಲ ಇಲ್ಲ, ಅಷ್ಟು ಇದ್ರಲ್ಲೇನೆ ಅಂದರೆ ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರಲ್ಲ, ಇರ್ತಾರಲ್ಲ, ಅಲ್ಲಿ ಒಂಥರ ಕಂಡ ಮಾತಲ್ಲೇ ಇತ್ತಲ್ಲ, ಬೆವ್ರ ತಲೆ ಇದ್ದ ಇದಾಗ್ತ ಅವ್ರಿಗೆ ಗೊತ್ತಲ್ಲ ನಿಮ್ಗೆ ಅಂಬರೀಷ್ ಹೆಂಗೆ ಅಂತೇಳಿ, ಅವ್ರು ಬೆವ್ರು ಜಾಸ್ತಿ. ಇದೆಲ್ಲ ನೋಡ್ಬಿಟ್ಟು ನಾನೇ ಆಮೇಲೆ ಬಸ್ ಈ ಡೈಲಾಗಲ್ಲಿ ಹಿಂಗೆ ಹೋಗ್ಬಿಟ್ಟು ಬಾ, ನಾನು ಹಿಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ನಾವು ಕೈಯಲ್ಲೇ ಕ್ಯಾಮ್ರಾ ನನಗೆ ಅವಾಗ. ಸರಿ, ಅದು ಓಕೆ ಆಯಿತು. ಓಕೆ ಆದಮೇಲೆ ಹೋದರು. ಹೋಗಿ ನೆಕ್ಸ್ಟ್ ಡೇ ಆಯಿತು ಅಂದಾಗ ಅಲ್ಲಿಂದ ಈಗ ಕ್ಲಾಸ್ ಸ್ಟಾರ್ಟ್ ಆಯಿತು ಅಂತ ಗೊತ್ತಾಗೋಯ್ತು ನನಗೆ. ಸರಿ, ಹೆಂಗೋ ಪಿಕ್ಚರ್ ಫಿನಿಶ್ ಆದ್ರೆ ಸಾಕು ಅಂತ ಹೇಳ್ಬಿಟ್ಟು ನಾನು ಕೆ ವಿ ರಾಜ್ಗೆ ಹೇಳಿದೆ, ಪಿಕ್ಚರ್ ಫಿನಿಶ್ ಆಗಲಿ ಆಮೇಲೆ ಬೇಕಾದ್ರೆ ಮಾತಾಡ್ಕೊಳ್ಳೋಣ, ಬಿಟ್ಬಿಡು ಈಗ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡು ಇದು ಮಾಡಿದೆ. ಅವರು ಈ ಮಸ್ಕ ಹೊಡ್ಕೊಂಡು ನೈಸ್ ಮಾಡ್ಕೊಂಡು ಕೆಲಸ ಮಾಡೋದಿಲ್ಲ. ಯಾಕಂದರೆ ಅಮಿತಾಬ್ ಬಚ್ಚನ್ ಸಿನಿಮಾ ಕೂಡ ಬೇಡ ಅಂತ ಬಿಟ್ಬಿಟ್ಟು ಬಂದ್ಬಿಟ್ರು. ಒಂದು ಡೈಲಾಗ್ಗೋಸ್ಕರ ಬೇಡ ಆಯಿತು ಬೇಡ ಅಂತ ಹೇಳ್ಬಿಟ್ಟು ಬಂದ್ರು. ಅಮಿತಾಬ್ ಬಚ್ಚನ್ ಅವರು ಕೂಡ ಅಷ್ಟು ಪ್ರೀತಿ ಮಾಡ್ತಿದ್ದಂಥ ವ್ಯಕ್ತಿ, ಅದೊಂದು ಡೈಲಾಗು ಆ ಖಾದರ್ ಖಾನ್ ಬರ್ದಿಲ್ಲ, ಬೇರೆ ಯಾರೋ ತಿದ್ದಿದ್ದಾರೆ ಅನ್ನೋ ಒಂದು ಇದಕ್ಕೋಸ್ಕರ ಬಿಟ್ಟೇ ಬಿಟ್ಟ ಪಿಕ್ಚರು. ಬೇಡ ಬಿಡ ಬಾರ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ. ಆ ಥರದವನು ಕೆ ವಿ ರಾಜು. ನಾನು ಒಂಚೂರು ಈಗ ಒಂಚೂರು ಕಡಿಮೆ ಮಾಡ್ಕೊಂಡಿದ್ದಿದ್ರೆ is a Indian number 1 director. ಆ ಥರ ಡೈರೆಕ್ಟರ್ ನಾನು ಯಾರನ್ನೂ ನೋಡಿಲ್ಲ. ಆ ಲೆವೆಲ್ಗಿದ್ದವನು ಈಗ ಪ್ರಾಬ್ಲಮಿಂದ ಸ್ವಲ್ಪ ಮಾಡ್ಕೊಂಡು ಹೋಗ್ಬಿಡ್ಲಿ ಒಂದು ಶಾರ್ಟಲ್ಲಿ ಅಂತೇಳಿ ಅವನ ಪ್ರೀತಿಯಿಂದಲೇ ಹೇಳ್ದ. ಹಂಗಾರೆ ಒಂದು ಶಾರ್ಟ್ ಮಾಡ್ಬಿಟ್ಟು ಹೋಗಕ್ಕೆ ಹೇಳ ಅಂತ ಹೇಳ್ಬಿಟ್ಟು. ಅದೇನೋ ಅವ್ನು ಮಾತಾಡಿದಾಗ ಇದು ಅದು ಇದು ಅಂತ ಹೇಳಿಲ್ಲ. ಇವರನ್ನು ಹಾ ಎಸ್ ಅಂದ್ಬಿಟ್ರು. ನಾವು ಮಾಡು ಅಂತ ಹೇಳಿದ್ರು, ಮಾಡೋಕ್ಕಾಗ್ತಾ ಇಲ್ಲ. ಒನ್ ಮೋರ್ ಅನ್ನು ಮಾಡೋಕ್ಕಾಗ್ತಾ ಇಲ್ಲ, ಒನ್ ಮೋರ್ ಮಾಡೋಕ್ಕಾಗ್ತಾ ಇಲ್ಲ, ಒನ್ ಮೋರ್, ಹಿಂಗೆ ಆ ಒನ್ ಮೋರಲ್ಲಿ ಕ್ಲಾಸ್ ಜಾಸ್ತಿ ಆಗೋಯ್ತು. ಅಲ್ಲಿ ಕಡೆಗೆ ಸಾಲ್ವೇಷನ್ ಮಾಡಿಕೊಂಡು ಓಕೆ ಅಂತ ಹೇಳ್ಬಿಟ್ಟು ಇದು ಮಾಡಿಬಿಟ್ಟು ಫಿನಿಶ್ ಮಾಡಿಬಿಟ್ಟು ರೆಡಿ ಮಾಡ್ದವು. ಅಲ್ಲಿಂದ ಹಾಂ
ಒನ್ ಮೋರ್ ಮಾಡಲೇ ಇಲ್ಲ.
ಆಮೇಲೆ ಅವ್ರಿಬ್ರು ಮಾಡ್ಲೇ ಇಲ್ಲ.
ಇಲ್ಲ, ಮಾಡಲಿಲ್ಲ ಆಮೇಲೆ. ಯಾಕೆಂದರೆ ಅವರು ನನಗೆ ಮಂಡ್ಯದಲ್ಲಿ ಅವ್ರು ಹೇಳಿದ ಮಾತು ಇತ್ತಲ್ಲ ಭಾಷಣದಲ್ಲಿ, ಇವತ್ತು ನಾನು ನಿಮ್ಮ ಅಂಬರೀಷ ಇಲ್ಲಿ ನಿಂತಿದ್ದಾನೆ ಅಂದರೆ ನಾನು ರೈಟ್ ಲೆಫ್ಟು, ನಾನು ರೈಟಲ್ಲಿರೋದು ಕೆ ವಿ ರಾಜು ಡೈರೆಕ್ಟ್ರು, ನಾನು ಲೆಫ್ಟಲ್ಲಿರೋದು cameraman jg krishna. ಇವರಿಬ್ಬರಿಲ್ಲ ಅಂದರೆ ಇಂದ್ರಜಿತ್ ಇಲ್ಲ, ಇವತ್ತು ಸಿಲ್ವರ್ ಜೂಬ್ಲಿ ಫಂಕ್ಷನ್ ಇಲ್ಲಿ ಇರ್ತಿರ್ಲಿಲ್ಲ, ಇವರಿಬ್ಬರಿಂದಲೇ ಇವತ್ತು ಈ ಫಂಕ್ಷನ್ ನಡೀತಾ ಇರೋದು. Is A great great ಟೆಕ್ನಿಷಿಯನ್ಸ್ಗೂ ಅಂತ ಅವತ್ತು ಹೇಳಿದ್ದು. ಯಾವಾಗ ಇವತ್ತಿನ ಒಂದು 30 ವರ್ಷದ ಹಿಂದ್ಗಡೆ ಮಾತು ಹೇಳ್ತಾ ಇರೋದು ನಾನು. ಆ ರೇಂಜಲ್ಲಿ ಇದು ಮಾಡ್ಕೊಂಡಿದ್ದಾಗ ಎಲ್ಲ ಥರದಲ್ಲೂ ಚೆನ್ನಾಗೇ ನಡ್ಕೊಂಡು ಹೋಗ್ತಾ ಇತ್ತು. ಕೆ ವಿ ರಾಜುನು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ನನಗೂ ಕೆ ವಿ ರಾಜು ಕ್ಲಾಶ್ಗಳು ಸ್ಟಾರ್ಟ್ ಆಗೋಯ್ತು.
Chitraloka Chitraloka.